ಚದುರ ನಿಜದಿಂ ಕುರಿತೋದದೆಯು ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಇನ್ನೊಮ್ಮೆ ನೋಡ್ಕೊಂಬಿ. ಪದನ್ ಅರಿದು ನುಡಿಯಲು, ನುಡಿದುದನರಿದು ಆರಾಯಲು ಆರ್ಪರ್ ಆ ನಾಡವರ್ಗಳ್. ಚದುರರ್ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅನ್ನುವಂತಹ ಆ ಪದ್ಯ ಇದೆ. ಈ ಪದ್ಯದ ಭಾವಾರ್ಥ ಏನಂದ್ರೆ, ಪದನರಿದು ಅಂದ್ರೆ ಪದವನ್ನ ಯಾವ ರೀತಿಯಾಗಿ, ಯಾವ ಯಾವ ಸಂದರ್ಭಕ್ಕನುಗುಣವಾಗಿ ಯಾವ ರೀತಿಯಾಗಿ ಮಾತನಾಡಬೇಕು ಎಂದು ಅರಿತ ಕನ್ನಡದ ಜನರು ತಾವು ಕನ್ನಡವನ್ನ ಬರೀಲೇಬೇಕು, ಓದಲೇಬೇಕಂದು ಏನು ಓದಿದವರಲ್ಲ, ಆದ್ರೂ ಕೂಡ ಕನ್ನಡವನ್ನ, ಕನ್ನಡದ ಒಳಗಡೆನೆ ಪದ್ಯವನ್ನ ಇಂತಿಷ್ಟೇ ಗಣಗಳಿರ್ಬೇಕು, ಇಂತಿಷ್ಟೇ ಸಾಲುಗಳಿರ್ಬೇಕು, ಇಂತಿಷ್ಟೇ ಆದಿಪ್ರಾಸ ಬರಬೇಕು ಅನ್ನುವ ಪದ್ಯಗಳನ್ನ ರಚನೆ ಮಾಡಿದ್ರು ಅನ್ನುವಂಥದ್ದು ಶ್ರೀ ವಿಜಯ ಕವಿಯ ಈ ಪದ್ಯದ ಭಾವಾರ್ಥವಾಗಿದೆ. ಕಾಲೇಜ್ ಸತತ 6 ಬಾರಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಹಿಂದೂ PU ಕಾಲೇಜ್ನಲ್ಲಿ ನಾನು ಕಲಿತೆ. ರ್ಯಾಂಕ್ ಬಂದ್ರೆ ಕಾಲೇಜ್ನಾಗ ಕಲ್ತು ಬಂದು, ಓಕೆ, ನೀನ್ ಹೆಂಗ್ ಕಿತ್ತಿ ತೋರ್ಸ್ಕೊಡಪ್ಪ ಅಂತಂದ್ರೆ, ನಂದು ಪರ್ಸೆಂಟೇಜು 89 ಆಗಿತ್ತು. ಗೌರ್ಮೆಂಟ್ ರಿಸಲ್ಟ್ 89 ಆಗಿತ್ತು. ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ. ಸೊ ಇನ್ನೊಮ್ಮೆ ಬರ್ದೆ, 95 ಆಗಿದೆ.